ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರು ಹೋಬಳಿ ಸಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿರುವಂಥ ಭೂತಗಳ್ಳಿ ಗ್ರಾಮದಲ್ಲಿ ನಾನು ಇವತ್ತು ಬಂದಿದ್ದೀನಿ. ಇದು ಇಲ್ಲಿ ನೀರಿನ ಸಮಸ್ಯೆ ಏನಿದೆ, ಮೂಲಭೂತ ಸೌಕರ್ಯಗಳು ಏನು ಸಮಸ್ಯೆ ಇದೆ, ಮತ್ತು ರೈತರು ಜಮೀನಲ್ಲಿ ಏನು ಹಾಕಿದರೆ ಫಸಲು ಏನು ಹಾಕಿದರೆ ಮತ್ತು ಯಾವ ಥರ ಇದೆ ಅಂತ. ಯಜಮಾನ್ರೆ ನಮಸ್ಕಾರ. ಇವತ್ತು ನಾವು ಭೂತಗಳ್ಳಿ ಗ್ರಾಮದಲ್ಲಿದ್ದೀವಿ. ನಾನು ನಿಮ್ಮನ್ನ ಅಷ್ಟೊತ್ತಿಂದ ಒಂದು ಸ್ವಲ್ಪ ಮಾಹಿತಿಗಳು ಕೇಳಿದೆ, ನೀರಿನ ವ್ಯವಸ್ಥೆ ಹೆಂಗಿದೆ ಅಂತ.
ಹೌದು.
ಏನಿದೆ ವ್ಯವಸ್ಥೆ ಹಾಗಾದ್ರೆ?
ನೀರಿನ ವ್ಯವಸ್ಥೆ ಅಂತರ್ಜಲ ಕುಸಿತದಿಂದ 4% ಇರುವುದು ಈಗ.
4%.
4%.
ತುಂಬ ಅಭಾವ ಆಗಿದೆ.
ತುಂಬ ಅಭಾವವಾಗಿದೆ.
ಪಂಚಾಯತಿಯವರು ಏನು ಸಲಕರಣೆ ನೋಡ್ತಾ ಇಲ್ಲ.
ಪಂಚಾಯತಿ ವ್ಯಾಪ್ತಿಲಿ ನಮ್ಗೆ ಒಳ ನೀರು ಕೊಡ್ತೀವಿ ಅಂತ ಹೇಳಿ ನವೀಕರಣ ಆಗಿದ್ವು.
ಹ್ಞೂ.
ನಮ್ಗೆ ಆದ್ಯತೆ ಆಗಿಲ್ಲ.
ಒಳ ನೀರು ಕೊಡ್ತಾ ಇಲ್ಲ ನಮ್ಗೆ.
ಎಷ್ಟು ವರ್ಷದಿಂದ ಬರ್ತಾ ಇಲ್ಲ?
ನಮ್ಗೆ ಒಳ ನೀರಿಂದ ಈಗ 3 ವರ್ಷ ಸಂಗಿ ನಾನು ಹೇಳ್ಬೇಕು, 3
ಒಂದಿನ ಇನ್ನೂ
ಹ್ಞೂ ಹ್ಞೂ
ವರ್ಷದಲ್ಲಿ ಟ್ರಿಪ್ ಮಾಡಿದ್ರು. ಆಗ ನಮ್ದು ಒಂದು ಆ ನೀರು ಡಸ್ಟೀಕರಣ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ನಮ್ಮ ನೆಲ್ಲಿದೆ ನಮಗೆ ಬೇಜಾನಾಯ್ತಿತ್ತು.
ಹ್ಞೂ ಹ್ಞೂ
ಈಗ ಅಂತರ್ಜಲ ಕುಸಿಯಿತು, ನೀರು 4% ಬಂದ್ಬಿಡ್ತು.
ಹ್ಞೂ
ಈಗ ಗ್ರಾಮ ಮಟ್ಟದಲ್ಲಿ ಪಂಚಾಯತಿ ವ್ಯಾಪ್ತಿಲಿ ಕಳಿಸ್ತೀನಿ ಅಂತ ಹೇಳ್ತವ್ರೆ, ಅವರು ನೀರು ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ. ಯಾರನ್ನ ಕಳಿಸ್ತೀನಿ ಅಂದರು? ಏನು?
ಅಧ್ಯಕ್ಷರು, ಸಿಹಳ್ಳಿ ಪಂಚಾಯತಿ ಅಧ್ಯಕ್ಷರು ನಮ್ಮ ಊರ ಸದಸ್ಯನ ಕೇಳುತ್ತಲೇ ನಾವು ಈ ನೀರು ಬಿಡಿಸ್ತೀವಿ ಅಂತ ಹೇಳಿ 10 ದಿನದಿಂದ ಮಾಹಿತಿ ಮಾಡುತ್ತೇವ್ರೆ.
ಹಾಂ. ಹ್ಞೂ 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 ಹ್ಞೂ
ಪ್ರಭಾರವಾಗಿ ಬಂದಿರೋರು ಹಾಲಿ ಮಾಜಿ ಹಾಲಿ ಎಲ್ಲ ಹೋಗಿ ಕೇಳಿದ್ರು, ಬಿಡ್ತೀವಿ ಅಂತಾರೆ.
ಹ್ಞೂ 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 ಹ್ಞೂ
ಇನ್ನೂ ಸೌಲಭ್ಯಕ್ಕೆ ಒಳಪಟ್ಟಿಲ್ಲ.
ಹ್ಞೂ
ಕುಡಿಯುವ ನೀರು ಮಾತ್ರ 3 ದಿನ 4 ದಿನಕ್ಕೆ ನಮ್ಮದೇ ಬೋರ್ವೆಲ್ಲಲ್ಲಿ,
ಹ್ಞೂ ಹ್ಞೂ. ನಿಮ್ಮ ಊರಿನ ಬೋರ್ವೆಲ್ಲಲ್ಲಿ
ಹ್ಞೂ.
ನಮ್ಮ
ಡಂಪ್ ಮಾಡಿ ಅದನ್ನೇ ಬಿಡ್ತಾವ್ರೆ.
ಅದನ್ನೇ.
ಅದರಲ್ಲೇ 3 ದಿನಕ್ಕೊಂದ್ಸಾರಿ
ಕಾವೇರಿ ನೀರು ಬರ್ತಾ ಇಲ್ಲ.
ಇಲ್ಲ, ಕಾವೇರಿ
ಇನ್ನೂ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ನೀರು ಬಿಟ್ಕೊಡ್ತಾ ಇಲ್ಲ. ಅವ್ರವ್ರಿಗೆ ಸಾಲದ ಹೋಯ್ತೆ ಅಂತ ಪಂಚಾಯತಿಲಿ ಅಡ್ವರ್ಟ್ ಮಾಡ್ತಾವ್ರೆ.
ಸಿಹಳ್ಳಿ ವ್ಯಾಪ್ತಿಲಿ ದೊಡ್ಡ ಗ್ರಾಮ ಆಗೋದಕ್ಕೆ ಅವರೇ ಕಂಟ್ರೋಲ್ಮೆಂಟ್ ಮಾಡ್ತಾವ್ರೆ.
ಹ್ಞೂ
ಅದು ಹಂಗಿದೆ
ಹ್ಞೂ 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 ಹ್ಞೂ
ನಮ್ಮೂರಿಗೆ ಬಿಟ್ಬಿಟ್ರೆ
ಹಿಂಗಿದೆ.
ಹ್ಞೂ
ಅವ್ರಿಗೆ ಶಾರ್ಟೇಜ್ ಆಯ್ತೆ ಅನ್ನೋ ಉದ್ದೇಶಕ್ಕೆ ಬಿಟ್ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ. ಹಂಗಾರೆ ಇವತ್ತಿನವರು ನೀವು ಕುಡಿತಾ ಇರೋದು ಒಂದು ಬೋರ್ವೆಲ್ ನೀರೇ.
ನಮ್ಮದು ಬೋರ್ವೆಲ್.
ಬೋರಲ್ಲಿ ನೀರೇ
ನಿಮ್ಮೂರಿನ ಬೋರ್ವೆಲ್ ನೀರು ಟ್ಯಾಂಕ್ ಡಂಪ್ ಮಾಡ್ಕೊಂಡು ನೀವೇ ಮಾಡ್ಕೊಂಡು ಕುಡಿತಾ ಇರೋದು.
ಹಾಂ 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 ಪಕ್ಕ ಹಂಗೆ.
ಹಾಂ ಮಾಡ್ತಾಯಿದ್ವಿ.
ಹಾಂ, ನಮ್ಗೆ ನಲ್ಲಿ ತೋರಿಸಿಲ್ಲ ಕಾವೇರಿ ನೀರು ಅವರು.
ಕಾವೇರಿ ನೀರು ಇನ್ನೂ ಒಂದಕ್ಕೆ ಒಂದು ಲೀಟ್ರು ಬಳಸಿಲ್ಲ.
ಎಷ್ಟು ವರ್ಷದಿಂದ?
3 ವರ್ಷ ಆಯ್ತು ಅವ್ರದ್ದು ನಮ್ಗೆ ಟಿಪ್ಪರ್ ಮಾಡಿದ.
ಹ್ಞೂ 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 ಹ್ಞೂ
ನಮ್ಗೆ ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿ ಹೋದ್ ಸರಿ ಹೇಳೈತಿ ಮೇಜರ್ ಟ್ಯಾಂಕ್ ಮಾಡಿದಾಗಲೇ ಬೂತ್ಗಳು ನಮಗೆಲ್ಲಾಗಿ ನಲ್ಲಿ ಹಾಕಿ ಎಲ್ಲ ಸೀಸ್ಕೊಂಡು
ಹ್ಞೂ. ಈ ಥರ ಎಷ್ಟು ಊರಿಗೆ ಸಮಸ್ಯೆ ಇದೆ ನಿಮ್ಮ ಪಂಚಾಯತಿ ವ್ಯಾಪ್ತಿಲಿ?
ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಎಲ್ಲ ಅಂದರೆ ಈಗ ಚಲಾಪುರ ನಮ್ಗೆ ಒಂದು ಸೆಕ್ಷನ್ನು,
ಹ್ಞೂ ಹ್ಞೂ ಹ್ಞೂ
ಚಾಲಪುರ, ಹುಣಸಗಳ್ಳಿ.
ಹುಣಸಗಳ್ಳಿ, BC ಹಳ್ಳಿ ಮೂರು ಭಾಗ ಮಾಡ್ಕೊತಾರೆ.
ಹ್ಞೂ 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 ಹ್ಞೂ.
ಒಂದು ಪಂಚಾಯತಿಗೆ ಇಷ್ಟೇ ನಮ್ಮ 4 ಗ್ರಾಮ.
ಆಯಿತು ಬಿಡಿ, ಇದು ಕುಡಿಯೋ ನೀರು ವ್ಯವಸ್ಥೆ ಹೆಂಗೋ ಒಂಚೂರು ಬೋರ್ವೆಲ್ ನೀರು ಬರ್ತಾ ಇದೆ.
ಹಾಂ, ಆಯ್ತಾ, ಏನು ಸಿಗ್ತಾ
ಈಗ ದನ ಕರುಗಳಿಗೆ ಏನು ಮಾಡ್ತೀರಾ?
ದನ ಕರುಗಳು ಇದೆಯೇ,
ಇಲ್ಲ.
ಹ್ಞೂ
ಕೆರೆಲಿ ಇತ್ತು ಇಲ್ಲಿ ಗಂಟ
ಕೆರೆಲಿತ್ತು, ಮೇಲೊಂದು ಮೇಜರ್ ಟ್ಯಾಂಕ್ ಇದೆ, ಅಲ್ಲಿ ಬೀಳುತ್ತೆ.
ಹ್ಞೂ ಹ್ಞೂ
4 ಬಿಂದಿಗೆ ಇಟ್ಕೊಬರ್ತೀವಿ. ನೈಟು ನೈಟಿ ಸೇಯ್ಬೇಕು. ಈಗ ಹಗಲು ನೀರು ಬಟ್ಟೆ ಗಿಟ್ಟೆ ಒಗೆಯೋರ್ಗೂ ಎತ್ತುತ್ತಾ ಇಲ್ಲ.
ಹ್ಞೂ ಹ್ಞೂ.
ಪ್ರತಿಯೊಂದಕ್ಕೂ ಈಗ ನೀರಿನ ಸಮಸ್ಯೆ ಆಗಿದೆ.
ಆಮೇಲೆ ಇದು ಈಗ ಭೂಮಿಗೆ ಜಮೀನಿಗೆಲ್ಲ ಹೆಂಗೆ?
ನೀರಿಲ್ಲ, ಬೆಳೆಸೆಲ್ಲ
ಜಮೀನಲ್ಲಿ ಏನೂ ಇಲ್ಲ.
ಹ್ಞೂ
ಹೋಯ್ತಾವೆ
ಜಮೀನು ಮಳೆ ಹೋದ್ರೆ ಆದ್ಯತೆ
ಹ್ಞೂ ಹ್ಞೂ ಹ್ಞೂ
ಬದುಕಂದಂಗೆ. ಇಲ್ಲ ಅಂದರೆ ಜಮೀನು ಇಲ್ಲ,
ಬದುಕ್ತಂಗೆ.
ಹ್ಞೂ
ಆರಂಭನೂ ಇಲ್ಲ, ವ್ಯವಸಾಯ ಮಾಡೋದು
ಒಬ್ಬ ಮನುಷ್ಯ ಇವತ್ತು ಅವ್ನ ಪಂಪ್ ಸೆಟ್ಗಳಲ್ಲಿ 10 ಕುಂಟೆಯಿಂದ 12 ಕುಂಟೆಗೆ ನೀರಾವರಿ ಅನುದಾನ ಮಾಡೋನೆ.
ಹ್ಞೂ ಹ್ಞೂ ಹ್ಞೂ. ಅಷ್ಟೇ.
ಹಾಂ,
ಅದೇ ದೊಡ್ಡ ನೀರು ಅದೇ
ಹಾಂ, ಜಲ ಬತ್ತೋಗಿದೆ.
ಈಗ ಜನ ಬತ್ತಾಗಿದೆ.
ಎಲ್ಲ ಬರ್ತಾಯಿದೆ.
ಹ್ಞೂ
ಈಗ ಬೆಳಗಿನ ಜಾವ 4 ಗಂಟೆ ಕರೆಂಟ್ ಕೊಡ್ತಾವ್ರೆ.
ಹ್ಞೂ ಬೆಳಗ್ಗೆ 4 ಗಂಟೆಗೆ.
ಬೆಳಗಿನ 4 ಗಂಟೆಗೆ 8 ಗಂಟೆಗೆ ಟ್ರಿಪ್ ತೆಗೆದು ಹಾಕ್ಬಿಡ್ತಾರೆ.
ಹ್ಞೂ ಹಾಂ ಹ್ಞೂ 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 ಅಷ್ಟೇ ನೀರು.
ನಾವು 5 ಗಂಟೆಗೆ ಮನೆಗೆ ಹೋಗೋದ್ರೆ ಅದು ಇಷ್ಟಪ್ಪ ಹೋಗಿ ಕುಡಿತೀವಿ ಕುಡಿದು 8 ಕುಂಟೆಯಿಂದ 10 ಕುಂಟೆ ಆಯ್ತದೆ. ಒಂದು ಸಾರಿ ಅಷ್ಟೇ.
ಅದು ಸ್ವಂತ ಬೋರ್ವೆಲ್ ಮಡಿಕೊಂಡು.
ನಾವು ಸ್ವಂತ ಬರೋಲ್ಲ, ಕೃಷಿಕ ಮಾಡ್ತಿದ್ರೆ ಅಷ್ಟೇ ಗುಂಡೆ. ಈಗ
ಹ್ಞೂ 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 ಈಗ ನೀವು ಇಲ್ಲಿ ಕುಗ್ರಾಮನ ಅಂತ ಹೇಳಬೇಕು, ಯಾಕೆಂದರೆ ಇಲ್ಲಿ ಬಸ್ ವ್ಯವಸ್ಥೆ ಇಲ್ಲ, ಆಯಿತಾ?
ಏನು ಮಾಡೋದು? ಹಾಂ, ಬಸ್ ವ್ಯವಸ್ಥೆ ಇಲ್ಲ.
ಬಸ್ ವ್ಯವಸ್ಥೆ ನುಣ್ಗೆ ಇಲ್ಲ. ಇದು ಕುಗ್ರಾಮ ಆಗೋದ್ರಿಂದ
ಮುಖ್ಯವಾಗಿ ಏನು ಅಂದರೆ ನೀವು ಮೇನ್ ರೋಡ್ಗೆ ಹೋಗ್ಬೇಕು ಅಂದರೆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು
2ಕ್ಕೆ 1:45 ಆಗುತ್ತೆ, 2 ಕಿಲೋಮೀಟರ್
ಅಲ್ವೇ?
2 ಕಿಲೋಮೀಟ್ರ್
ಆಗುತ್ತೆ.
ಹಾಂ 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 ಹ್ಞೂ
ನಡಿಬೇಕು ಯಾವ ಕಡೆ ಹೋದ್ರು. ಸಿಂಹಳಿಗೆ ಹೋದ್ರು ನಡಿಬೇಕು,
ಸಿಹಳ್ಳಿಗೆ ಹೋದ್ರೂ ನಡಿಬೇಕು.
ಹ್ಞೂ ನಡಿಬೇಕು.
ಗಾಣಿದಗುಂಡಿ ರೋಡು ಅದು ಎಷ್ಟೋಗಿದೆ, ದುರಸ್ತಿ ಫುಲ್ ದುರಸ್ತಿ ಇದೆ.
ಹ್ಞೂ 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 ಹ್ಞೂ
ಮಾದಿಹಳ್ಳಿದು ಚೆನ್ನಾಗಿದೆ, ಅದು ಬಸ್ ಸೌಲಭ್ಯ ಇಲ್ಲ.
ಅಲ್ಲಿಗೂ 2 ಕಿಲೋಮೀಟ್ರ್ ಹೋಗ್ಬೇಕು.
ಹ್ಞೂ ಹ್ಞೂ ನೀವು ಈ ಊರಿಗೆ ಬಸ್ ನೋಡೇ ಇಲ್ಲ ನೀವು
ಮಹಿಳೆಯರಿಗೆ ತೊಂದರೆ, ಶಾಲಾ ಮಕ್ಕಳಿಗೆ ತೊಂದರೆ. ನಾವು 86, 7 ಬಂದಿತ್ತು.
ಒಂದು ಬಂದಿತ್ತು ಒಂದು ಸಾರಿ.
ಆಗ ನೀವು ಚಿಕ್ಕವರಿದ್ದಾಗ.
ಆಯ್ತು ಸರ್. ಸರ್ಕಾರಿ ಗೌರ್ಮೆಂಟ್ ಗಾಡಿ ಬೈಯಿತು,
ಈಗೇನು ಬಸ್ಗೆ ವ್ಯವಸ್ಥೆನೇ ಇಲ್ಲ.
ಯಾವ ವ್ಯವಸ್ಥೆನೂ ಇಲ್ಲ.
ಏನೂ ಇಲ್ಲ, ರೋಟ ಇಲ್ಲ.
ಹ್ಞೂ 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 ಬೂತ್ಕಳ್ಳಿ ಗ್ರಾಮಕ್ಕೆ.
ಹಾಂ, ಗಾಡಿಗೆಗುಂಡಿಯಿಂದ ಬತ್ತಿತ್ತು ಕವಲಿಯರಿ ಬಳಸ್ಕೊಂಡು.
ಹ್ಞೂ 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 ಹ್ಞೂ
ಈಗ ರೋಡು ಹದಗೆಟ್ಟೋಯ್ತು, ಈ ಕಡೆಯಿಂದ ಸಪ್ಲೈ ಕಡಿಮೆ ಆಯಿತು.
ಹ್ಞೂ
ಜನಗಳು ಸಣ್ಣ ಗ್ರಾಮ,
ಅವರು ಸ್ಟೇಜ್ ಇಲ್ಲ ಅಂದ್ಬಿಟ್ಟು ತೆಗೆದೇ ಬಿಟ್ರು.
ಹ್ಞೂ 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 ಹ್ಞೂ
ಅವರು ಸ್ಟೇಜ್ ಪಾರ್ಟಿ ಫಸ್ಟು.
ಹ್ಞೂ ಅಲ್ಲ, ಇನ್ನೂ ಜನ ಯಾವ ಸ್ವತಂತ್ರ ಬಂದು 75 ವರ್ಷ ಆಗಿದೆ, ಈ ಥರ ಗ್ರಾಮಗಳಿಗೆ ಬಸ್ಸೇ ಇಲ್ಲ ಅಂದರೆ ಏನು ಅರ್ಥ ಅಂತ ಅರ್ಥ ಆಗ್ತಿಲ್ಲ.
ಬಸ್ಸು ಇಲ್ಲ ಮೊದಲಿಗೆ.
ಹ್ಞೂ
ಈಗ
ಬಸ್ಸು ಏನಾಗ್ತದೆ ನಾವು ಹೇಳೋಕ್ಕಾಗೋಲ್ಲ. ಅಯ್ಯೋ ಹೋಗ ನೀನು ಬಸ್ ಬಂತು ನಾನು ಹೋಗ್ಬೇಕಾ, ಇದು ಮುಳುಗಲ್ಲ.
ಹ್ಞೂ ಹಾಂ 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 ಬೇಡ, ಇವ್ರು ಬಸ್ ಕಲ್ಪನೆ ಮಾಡೋದು ಬೇಡ. ಅಟ್ಲೀಸ್ಟ್ ಇವ್ರಿಗೆ ವ್ಯವಸಾಯಕ್ಕೆ ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ ಹೆಂಗೆ ಈಗ?
ಹಾಂ ಮುಖ್ಯ ಅದು ಬೇಕೀಗ.
ಕರೆಂಟು ಒಂದು ಗಂಟೆ 2 ಗಂಟೆ ಟೈಮ್ ಹೋಗುತ್ತೆ.
ಹಾಂ
ಅದು ಬಿಡಿ, ಕರೆಂಟಿನ ಬಗ್ಗೆ ಏನಿಲ್ಲ.
ಈಗ ತಡಿ, ಸಿದ್ದರಾಮಯ್ಯನವರು 200 ಯೂನಿಟು ಕರೆಂಟು ಫ್ರೀ ಅಂತ ಅನೌನ್ಸ್ ಮಾಡಿದ್ರಲ್ಲ ಸರ್, ಹಳ್ಳಿಗಳಿಗೆ, ಗ್ರಾಮಾಂತರಕ್ಕೆ, ಮನೆ
ಹ್ಞೂ ಯಾರಿಗೆ? ಹಳ್ಳಿಗಳಿಗೆ. ಹಾಂ, ಮನೆಗಳಿಗಾ?
ಮನೆಯವ್ರಿಗೆ
ಕರೆಂಟ್ಗೆ, ಮನೆಗಳಿಗೆ
ಮನೆಗಳಿಗೆ.
ನಿರಂತರ ಗೃಹಜ್ಯೋತಿಯ.
ಹ್ಞೂ ಹ್ಞೂ
200 ಯೂನಿಟು ಫ್ರೀ ಅಂದ್ರಲ್ಲ, ಮೊದಲಿಗೆ ನಾವು 50 ಯೂನಿಟ್ ಉರಿಸಿದ್ವು ಅಂತ ಇಟ್ಕೊಳ್ಳಿ.
ಹ್ಞೂ
ಈಗ ಅದ್ರ ಮೇಲೆ 10 ಯೂನಿಟ್ ಕೊಡ್ತಾ ಇರೋದು, 60 ಯೂನಿಟ್ ಕರೆಂಟು.
ಹ್ಞೂ ಹ್ಞೂ
ಅದ್ರ ಮೇಲೆ ಉರಿಸಿದ್ರೆ ಚಾರ್ಜ್ ಆಗ್ತಾವ್ರೆ, ಡಬಲ್ ಚಾರ್ಜ್.
ಎಷ್ಟು ಹಾಕ್ತವ್ರೆ?
ಎಷ್ಟು ಅಲ್ಲಿ 1 ರೂಪಾಯಿ 20 ಪೈಸೆ ಇದ್ದಿದ್ದ 1.80 ಮಾಡವ್ರೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಚಾರ್ಜು ತಗೋತಾವ್ರೆ.
ಹ್ಞೂ
200 ಯೂನಿಟ್ ಕೊಡ್ತೀನಿ ಅಂತ ಪಬ್ಲಿಕ್ ಮಾಡಿದ್ರು, 5 ಗ್ಯಾರಂಟಿ ಕೊಡ್ತೀವಿ ಅಂದರು.
ಹ್ಞೂ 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 ಓ, ಮೊದಲು ನೀವು 50 ಉರಿಸ್ತಿದ್ರಿ, ಈಗ 10 ಎಕ್ಸ್ಟ್ರಾ ಬರ್ತೈತೆ ಅಷ್ಟೇ.
ಈ ಕರೆಂಟೇ ಕೊಡ್ತಾ ಇಲ್ವಲ್ಲ, ಈಗ ಬರೀ 10 ಯೂನಿಟ್ ಕೊಡ್ತಾವ್ರೆ ಫ್ರೀ ಈಗ. ಈಗ 60 ರೂಪಾಯಿ. ಹಾಂ, 70 ಉರಿಸಿದ್ರೆ 10ಕ್ಕೆ ದುಡ್ಡು ಕಟ್ಬೇಕು ಈಗ. ಈ ಥರ ಮಾಡಿರೋದು ಇವಾಗ ಹಳ್ಳಿಗಳ ಕಡೆ ಪ್ರತಿಯೊಂದು ಗ್ರಾಮಾಂತರದಲ್ವ, ನಮ್ಮೊಬ್ಬರದೇ ಅಂತಲ್ಲ.
ಹ್ಞೂ ಹ್ಞೂ ಹಳ್ಳಿಗಳ ಕಡೆ. ಹ್ಞೂ ಹ್ಞೂ ಈಗ ಜಮೀನಿಗೆ ಪಂಪ್ ಸೆಟ್ಗೆ ಕರೆಂಟ್ಗೆ ಹೆಂಗೆ ಮಾಡಿದ್ದಾರೆ?
ಮಾಮೂಲಿ 7 ಗಂಟೆ ಟೈಮ್ ಕೊಡ್ತಾವ್ರೆ.
ಫ್ರೀ.
ಹಾಂ,
ಹ್ಞೂ, ಫ್ರೀ ಅದು, ಅದಕ್ಕೇನು ಚಾರ್ಜ್ ಇಲ್ಲ.
ಹ್ಞೂ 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 ಅದನ್ನ ಕರೆಕ್ಟಾಗಿ ಕೊಡ್ತಾವ್ರಾ?
7 ಗಂಟೆ ಟೈಮ್ ಕೊಡ್ತಾವ್ರೆ. ಅದನ್ನು ಅವತ್ತು ಬಂಗಾರ
ಇವತ್ತು ಕರೆಂಟೇ ಇಲ್ವಂತಲ್ಲ.
ಆದ್ರೆ ಯಾವ್ದಾದ್ರು ಡಿಸ್ಟ್ರಿಬ್ಯೂಟರ್
ಇವತ್ತು ಅಂದರೆ ಏನೋ ಒಂದು ಎಡವಟ್ಟಾಗಿದ್ದಾಗ ಒಂದಿನ ಸ್ಟಾಪ್ ಆಯ್ತದೆ,
ಈ ಬೇಸಿಗೆಗೆ ಜಾಸ್ತಿ ಡಿಸ್ಟ್ರಿಬ್ಯೂಟರ್ ಈ ಟೈಮಲ್ಲಿ ಜಾಸ್ತಿ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬೈತದೆ ಕರೆಂಟು, ಟ್ರಬಲ್ಲು.
ಬಿಸಿಗ.
ನೀರಿನ ಒತ್ತಡ ಕಡಿಮೆ ಇದೆ, ಕರೆಂಟ್ ಕಡಿಮೆ.
ಹ್ಞೂ ಹ್ಞೂ. ಹಾಗಾಗಿ ಈಗ ಏನು ಅಂದರೆ ನಿಮ್ಮ ಹಳ್ಳಿ ಹಳ್ಳಿ ಗ್ರಾಮಗಳಿಗೆ, ಕುಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳು ಬೇಕು ಅಂತೀರ ಹಾಗಾದ್ರೆ?
ಬೇಕು,
ಬೇಕೇ ಬೇಕು.
ಹ್ಞೂ
ಚೆನ್ನಾಗೇ ಬೇಕು.
ಫಸ್ಟ್ ಆದ್ಯತೆಗೆ ಕುಡಿಯೋ ನೀರು ಸೌಲಭ್ಯ ಇದ್ದರೆ
ಹ್ಞೂ ಹ್ಞೂ
ಮೊದಲು ಮುಖ್ಯ.
ಜನ ಜಾನುವಾರುಗಳಿಗೆ, ಈ ಪ್ರತಿಯೊಂದಕ್ಕೂ ನೀರೇ ಆಧಾರ ಸ್ತಂಭ ಈಗ.
ಹ್ಞೂ ಹ್ಞೂ ಹ್ಞೂ.
ಅದೇ ಇಲ್ಲ ಮೊದಲಾಗಿ.
ಅದೇ ಇಲ್ವಲ್ಲ,
ಕಾವೇರಿ ನೀರಂತೂ ನಮ್ಮೂರಿಗೆ 1 ಲೀಟ್ರನ್ನೂ ಬಿಟ್ಕೊಟ್ಟಿಲ್ಲ ಇನ್ನೂ.
1 ಲೀಟ್ರನ್ನು ಬಿಟ್ಟಿಲ್ಲ. ಬೇಕಾದ್ರೆ
ಬಿಟ್ಟೇ ಇಲ್ಲ.
ಎಷ್ಟು ವರ್ಷ ಆಯ್ತು ಶುರುವಾಗಿ?
ಕೇಳಿ ಪಂಚಾಯತಿ, ನೀವು ಅಲ್ಲೇ ಕೇಳಿ.
ಎಷ್ಟು ವರ್ಷ ಆಯಿತು?
ಹ್ಞೂ
3 ವರ್ಷ ಆಯಿತು ಅದು.
ಕುಡ್ಕೋಕ ನೀರಿಲ್ವಲ್ಲ ಇಲ್ಲಿ,
1 ಲೀಟ್ರ್ ನೀರು ಬಿಟ್ಟಿಲ್ಲ ನಮ್ಮೂರ್ಗೆ.
ಹ್ಞೂ
ಹಾಂ ಹಾಂ.
ಕುಡ್ಕೋಕ ನೀರಿಲ್ಲ.
ಇವಾಗ ಕೇಳೋಕೆ ಶುರು ಮಾಡಿ 15 ದಿನದಿಂದ ಈಚೆಗೆ ಒತ್ತಾಯ ಮಾಡ್ತೇವೆ,
ನಾಗರಾಜ್ 25 ದಿನ ಆಗದೆ.
ಹ್ಞೂ ಹ್ಞೂ
PDO ಅವರು 2 ದಿನ ಬಂದೋಗಾರೆ. ಸಪ್ಲೈ ಮಾಡ್ತೀವಿ, ಸಪ್ಲೈ ಮಾಡ್ತೀವಿ, ಅವ್ರು ಕಳಿಸ್ತೀವಿ, ಇವ್ರು ಕಳಿಸ್ತೀವಿ, ಬರ್ತದೆ ಕೊಡುತ್ತಾರೆ.
ಹ್ಞೂ ಹ್ಞೂ
ಅದು ಬಿಡ್ಲಿಲ್ಲ, ನಾವು ಈಸೆ ಕೊಡೋದಿಲ್ಲ.
ಕುಡ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇಷ್ಟಕ್ಕೆ ನಿಂತದ ಪಂಚಾಯತಿ.